ನನ್ನ ಮಗಳು ಎಲ್ಲಿ ಹೋತೋ ಏನ ಒಂದೂ ಗೊತ್ತಾಗಲ್ದು. ಎಷ್ಟು ಹುಡುಕಿದ್ರು ಸಿಗುವಲ್ದು. ಇವ್ರಿಗೆ ಹೇಳಿದ್ರ ರೇ ಕುಡಿದು ಕುಡಿದು ಮಕ್ಕಳಕತ್ತಾರ. ಪಾಪ ಮಂದಿ ಏನು ಹಣೆ ಬರ್ಕಾಡ್ತೈತಿ, ಆದ್ರೂ ಹುಡ್ಕಾಕತ್ತಾರ ಬಿಡ, ಇಲ್ಲ ಅಂತಲ್ಲ. ನಾನ ತಪ್ಪು ಮಾಡಿಬಿಟ್ಟೆ. ನನ್ನ ಮಗಳಿಗೆ ಬೈಬಾರ್ದಾಗಿತ್ತು. ಸುಮ್ಮನೆ ಹೆಂಗಾರ ಮಾಡಿ ಮದುವೆ ಮಾಡಿಕೊಟ್ಟಿದ್ರೆ ಕೆಣಬಾರ್ದಾಗಿದ್ದಂಗೆ ಅಕ್ಕತ್ತು. ನಾನು ವಿಷ ಅನ್ನ ಕಲಸಿಟ್ಟೆ. ಅದೇ ಯಾವ ಪುಣ್ಯನ ಏನೋ ಹಾಕಿದ್ರು ಅದನ್ನು ತಿಂದನೂ ಇಲ್ಲ, ಹಂಗ ದಬ್ಬ ಹಾಕಿ ಹೋಗೈತಿ. ಕಣ್ಣೆದ್ರಿಗಿರ ಸತ್ತದ್ರ ಹೋಲ್ ಬಿಡತ್ಲಾಗ ನಾನ ವಿಷ ಹಾಕೊಂಡಾನೆ ಅಂದು 2 ದಿನ ಹತ್ತು ನಾನು ಆಕೆಯಿಂದ ಹೋಗಿದ್ದೆ. ಈಗ ಏನಂತ ಮಾಡಲಿ? ಓಣ್ಯಾಗ ಬಾಗಲ್ದಾಗ ಜನ ಎಷ್ಟು ಮಾತಾಡಕತ್ತಾರ, ಹಿಂಗಂತ ಸುಮ್ಮಿ ಮಗಳು ಹಿಂಗಂತ, ಹಿಂಗಂತ ಸುಮ್ಮಿ ಮಗಳು ಹಿಂಗಂತ. ಈಗ ಹೋಗಿರೋದು ಒಂದು ಹೆಂಗ ತಡ್ಕಂದ್ರೆ ತಡ್ಕೋಬಹುದು. ಈ ಜನದ ಮಾತು ಚುಚ್ಚು ಮಾತು ಕೇಳಕ್ಕಾಗಂಗಿಲ್ಲ. ನನಗಂತೂ ನನ್ನ ಮಗಳು ನೆನೆಸ್ಕೊಂಡ್ ನೆನೆಸ್ಕೊಂತ ಜೀವಂತ ಅಂತ ಇರೋಕ್ಕಾಗಲ್ಲ. ಆಗಿದ್ದಾಗಲಿ ಹೆಂಗ ಅವರು ಮಕ್ಕಂಡಾರ, ಮನ್ಯಾಗ ಅತ್ತಿನೇ ಇಲ್ಲ. ಹಾಂ, ಇದೇ ಸರಿ ಟೈಮ್. ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕಲ್ಲ. ಹಾಂ ಸರಿ, ಹಂಗೆ ಮಾಡ್ಕೊಂತೀನಿ. ಅತ್ತೇನು ನನ್ನ ಕ್ಷಮಿಸ್ಬಿಡ್ರಿ. ನಿಮ್ಮನ್ನ ನಿಮ್ಮ ಮಗನ ಬಿಟ್ಟು ನಾನು ದೂರ ಹೊಂಟಾನೆ. ನನಗೆ ನನ್ನ ಮಗಳದ ನೆನಪು ಭಾಳ ಕಾಡಕತ್ತೈತಿ. ಆಕೆ ಹಿಂಗೊಂದು ಮಾಡಿದ್ಲಲ್ಲ ಅನ್ನೋ ಸಿಟ್ಟನ ಐತಿ. ಆದ್ರೂ ಆಕೆನ ಬಿಟ್ಟು ಇರೋಕ್ಕಾಗಲ್ದ್ರಿ ನನಗೆ. ಆದ್ರೆ ಮನೆಗೆ ಬಂದಿದ್ರೆ ಅದು ಬೇರೆ ಮಾತಿತ್ತು. ಆಕೆ ಎಲ್ಲದಾಳ ಅಂತನೂ ಸಿಗುವಲ್ಲ. ಅದಕ್ಕೆ ನಾನು ದೂರ ದೂರ ಹೊಂಟನ್ರಿ ಅತ್ತೀರ. ಕ್ಷಮಿಸ್ಬಿಡ್ರಿ ಅತ್ತೀರ ನನ್ನ. ಈ ವಯಸ್ಸಿನ ನಿಮ್ಮ ಸೇವಾ ಮಾಡ್ಬೇಕಾಗಿತ್ತು ನಾನು. ಆದ್ರೆ ಏನು ಮಾಡ್ತೀರಿ? ಸರಿ, ನನ್ನ ನಸೀಬನ ಇಷ್ಟ ಐತ್ರಿ ಅತ್ತೀರ. ಬರ್ತೇನ್ರಿ ನಾನು. ತಪ್ಪಾತ್ರಿ ಅತ್ತೀರ, ಹೋಗಾಕ ಹತ್ತೀನಿ, ಬರ್ತೇನ್ರಿ ಅಂತ ಹೇಳ್ತಾನೆ ನೋಡ್ರಿ. ಹೇಳಿ ಹೇಳಿ ರೂಢಿ ಅಲ್ಲ. ಸುಮಿ ಸುಮಿ ಅದಾಳೇನಿಲ್ಲ ಇಕ್ಕಿ ಮನ್ಯಾಗ. ಬಾಗ್ ನೋಡೋದು ಹಾರ್ದ ಬಿದ್ದೈತಿ. ಇರ್ಬೇಕಂತ ಎಲ್ಲಿ ಹೋಗ್ಕಳ? ನಮ್ಮ ಹುಡುಗರು ಹೇಳಿದೆ ಹೋಗಿ ಕೊಟ್ಟು ಬರ್ರಲ್ಲ ಅಂದ್ರೆ ಇನ್ನ ಹೋಗವ ಅಂತಂದು. ಸುಮಿ ಏನು ಮಾಡಕತ್ತಿಲ್ಲ? ಅಯ್ಯೋ ಸುಮಿ, ಇದೇನಲ್ಲಿ? ಅಯ್ಯೋ ಇದನ್ನ ಹೆಂಗಾರ ಮಾಡಿ ಇಳಿಸ್ಬೇಕು. ಇಲ್ಲ ಇಲ್ಲ ಸುಮಿ, ಕೆಳಗೆ ಕೈ ತಗ, ಮ್ಯಾಕ್ ತಗ, ಅವ್ನು ಹಂಗೆ ಲೂಸ್ ಮಾಡ್ಕೆ ಅದನ್ನ. ಅಯ್ಯೋ ಅಯ್ಯೋ ಖರಂದಾದೆ, ಏನು ಬಂದೈತಿಲ್ಲ ನಿನಗೆ? ಯಾಕಿಂಥದೆಲ್ಲ ಮಾಡ್ಕೊಳಕತ್ತೀವಿ? ಇಲ್ಲ ಇಲ್ಲ ಸುಮ್ಮಿ, ಬಿಡದಲ್ತಕ್ಕ ಬಿಡ, ನಾನು ಸಾಯ್ಬೇಕು. ಸರಿ ಏನು ಸರಿ, ಸಾಯ್ತಾಳ ಸಾಯ್ತಾಳ, ತಗೋದೊಂದು ಬಿಡ್ಲೇನ? ಇಳಿ ಸೊಕ್ಕ ಸರಿ. ಹ್ಞೂ ಸಪ್ಪ, ಯಾಕೆ ನಡ್ಸೋದಕ್ಕೆ ನನಗ ದಮ್ಮ ಹತ್ತದ. ಅಲ್ಲಲ್ಲಿ ಹೊಟ್ಟಿಗೆ ನಾನ ತಿಂತಿ ಏನು ಸಗಣಿ ತಿಂತೀಯ ಗೊತ್ತಾಗಲ್ಲ ನೀನು. ಇಳಿ ಕೆಳಗೆ ಕುಂದ್ರ.
ಏನು ಮಾಡ್ಲೆ ಲಲಿತಕ್ಕ ನಾನು? ನೀನ ಹೇಳಿ ನೋಡೋಣ. ಒಣ ಜನ ಹೆಂಗೆ ಮಾತಾಡಕತ್ತಾರ ತಿಳಿತಿಲ್ಲ, ನಿನ್ ಕಿವಿಗೆ ಬಿದ್ದತ್ತಿಲ್ಲ ಅಂತ ಮಾತುಗಳೆಲ್ಲ ಅನಿಸ್ಕೊಂತ ಜೀವಂತ ಇರೋಕ್ಕಿಂತ ಸತ್ತೋಗೋದ ಚಲೋ. ಅವಾಗ ನಮ್ಮ ಕಿವಿಗೆ ಏನು ಬೀಳಂಗಿಲ್ಲಲ್ಲ. ಅದಕ್ಕೆ ಈ ನಿರ್ಧಾರ ತಗೊಂಡಿದ್ ನಾನು. ಹಾಂ, ಏನು ಸಣ್ಣ ನಿರ್ಧಾರ ತಗೊಂಬಿಟ್ಲಂತ. ಏನಾಗ ಈಗ ಹೋಗ್ಬಿಟ್ರೆ ಮತ್ತೆ ಹೊಳ್ಳಿ ಬರ್ತದೇನ? ಮನುಷ್ಯನ ಜೀವನ ಹುಲ್ಲೇನ ಹುಟ್ಟು ಬರಕ್ಕೆ ಮತ್ತೆ? ಹಾಂ, ದೊಡ್ಡ ಶಾಣೆಕದೆ ಬಿಡು. ಹಂಗಲ್ಲಿ ಮನುಷ್ಯರ ನಾಲ್ಕು ಮಂದಿ ಏನಂತಾರ ಅಂದ್ರೆ ಓಣ್ಯಾಗ ಅಂದ್ಮೇಲೆ ಅನ್ನಾರ ಅಂತ ಇರ್ತಾರ ಅವ್ರ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಅಂತದಕ್ಕೆಲ್ಲ. ಆಕೆ ಹೋದಕ್ಕಿಗೆ ಚಿಂತಿಲ್ಲ. ನೀನು ಯಾಕೆ ಆಕೆ ಸಲುವಾಗಿ ಜೀವ ಕಳ್ಕೊಳಕತ್ತಿದಿ? ಹಾಂ, ಯಾಕೆ ನಿನ್ ಗಂಡಿಲ್ಲ? ನಿನ್ನ ಜೋಪಾನ ಮಾಡ್ಬೇಕನ್ನೋ ನಿಂದು ಕರ್ತವ್ಯ ಅಲ್ಲ ಅದು ಇರೋ ತನಕ. ಆ ದೇವ್ರು ಹುಟ್ಸ್ಯಾನ ಅಂದ್ರೆ ಕರ್ಕೊಳ್ಳೋ ತನಕನ ಇಂಥವೆಲ್ಲ ಮಾಡ್ಕೊಳಕ್ ಹೋಗ್ಬಾರ್ದು. ತಿಳ್ಕ ಒಂಚೂರು ಹೇಳಿದ್ದೆ. ಏನ ಆ ದೇವ್ರು ಕರೆಕ್ಟ್ ಟೈಮಿಗೆ ನನ್ ಕಳ್ಸಿದ ಚಲೋ ಆತು, ಇಲ್ಲದ್ರ ಹೆಂಗ ಮುಂದೆ ಬಳೆವು.
ಹೇಮಿ, ಇದೇನ್ರಿ, ನಾವು ನೋಡಿದ್ರೆ ಗುಡಿ ಕರೆಯಕ್ಕಂತ ಬಂದೇವಿ, ಈಕೆ ಈ ಹಗ್ಗ ಹಿಂಗೆ ಕೂಡ ಇಳಿ ಬಿಟ್ಕೊಂಡು ಕುತ್ಕೊಂಡಾರ ಇವ್ರೆ. ಏನಾರ ಮಾಡ್ಕೊಳ್ಕಣಕ್ಕೆ ಆಕೆ. ಹೋಗ್ಲಿ ಬಿಡು, ಕೇಳಿದ್ರ ಮತ್ತೆ ಒಂದು ಮಾತು ಒಣಗಿನ ಎಲ್ಲ ಕೆದಕ್ತೇವೆ ಅನ್ನಂಗೆ. ಬೇಡವ, ಸುಮ್ಮನೆ ನಿಂತ್ರಾತ. ಮನೆ ಏನು ಗೊತ್ತಾ, ನಾನು ನಿನ್ನ ಜೊತೆಗೆ ಬಂದಲ್ಲೇನು, ಯಾಕ ಬಾಯ್ ಯಾಕೈತೆ ಅಂತ ದಡಗ್ಗನ ಒಳಗೆ ಬಂದ್ವಿ. ಹ್ಞೂ, ಒಂಚೂರು ಲೇಟ್ ಆಗಿತ್ತಂದ್ರೆ ಏನಾರ ಒಂದು ಅನಾಹುತ ಆಗದ ಆಟ. ಯಾಕ ಲಲಿತ ಗಡ ಬಂದಾಳ ಅಂದು ಬಚಾವಾದಂಗೆ ಆಕಿ ಸುಮ್ಮನೆ. ಇಲ್ಲ ಅಂದ್ರೆ ಚಚ್ಚಟಿ ಪಂಪನಕ್ಕ ಆಗದ. ಲಲಿತಕ್ಕ, ನೀನು ಇಲ್ಲ ಅದೇನ ಅದ ಈಶ್ವರನ ಗುಡಿಗೆ ಹೋಗೋಣ ಬರ್ತೀರೇನ ಅಂತ ಕೇಳಕ್ಕೆ ಬಂದಿದ್ವಿ. ಬರ್ತೀರೇನು ಮತ್ತೆ?
ಏನ ಗುಡಿಗೆ ಬರ್ಬೇಕತ್ತ? ಇಲ್ಲ ತಗ, ನೀವು ಹೋಗಿರಿ, ನಾವು ಆಮೇಲೆ ಹೋಗ್ಕವಿ.
ಅಂದಂಗೆ ಏನ ತಪ್ಪು ತಿಳ್ಕೊಬೇಡ ಲಲಿತಕ್ಕ, ಇದು ಹಗ್ಗ ಯಾಕೆ ಹಿಂಗೆ ಕಟ್ಟೀರಿ? ಯಾಕೆ, ಏನಾತು?
ಆ ಹಗ್ಗನ ಇದಲ್ಲ, ಅದು ಸರಿ ಹಗ್ಗಲ್ಲನ. ಒಂದಿಟ್ಟು ಈಶ್ವರಗ ಮತ್ತು ಅಭಿಷೇಕ ಮಾಡಾಕ ಬಾವೆ ನೀರು ಜಗ್ಗಿದ್ರ ತಂದು ಹಗ್ಗ ಇಸ್ಕೊಳಕಂತ ಬಂದಿದ್ನೆ. ಅದು ಕೂಲಿಲ್ಲ ಹಿಂಗೆ ಎಳ್ದ ಎಳದ್ವಲ್ಲ ಮುಂದಕ್ಕೆ, ಅದಕ್ಕೆ ಹಂಗೆ ಜೊತೆ ಬಿದ್ದೈತೆ ಅದು. ಹತ್ತಿ ತಕೊಂಬರಕ್ಕೆ ಬೇಜಾರವ, ಕಾಲು ನೋವು ಬರ್ತಾವ. ಅದಕ್ಕೆ ನಮ್ಮ ಮನೇನ ಹಗ್ಗ ಹರಿದ್ ಬಿಟ್ಟೈತವ. ಹಾಂ, ಹಂಗಂದು ಈಕಿ ಮನ್ಯಾಗ ಹಗ್ಗ ಕೇಳಕ್ ಬನ್ನೆ. ಅದು ತೆಗಿಯಕ್ಕೆ ಹೋದಿವಲ್ಲ, ಈಕಿ ಕಣ್ಣ ಧೂಳು ಬಿದ್ದು ಈ ಕೇಳಕತ್ತಾಳ ಅಷ್ಟೇ, ಏನಿಲ್ಲ ನೀವು ಅನ್ಕೊಂಡಂಗೆ.
ಹೌದನ? ನಾವ್ರ ಏನು ಅನ್ಕೊಳಕ್ ಹೋಗೋಣವ, ಸೇದೆ ಹಗ್ಗ ತಗೊಂಡು ನೀರ ಸೇರ್ತಾರ. ಅಷ್ಟಕ್ಕೂ ನೀ ಬೆಳಗಿನ ಪೂಜೆ ಆಗಿದ್ದಿಲ್ಲ ನಿಂದು? ಮುಂಜಾನೆ ಕೇಳಿದಾಗ ಅನ್ಲಿಲ್ಲ ನೀನು?
ಹೂನಾ, ಮುಂಜಾನೆನೂ ಪೂಜೆ ಮಾಡೀನಿ, ಈಗೂ ಒಮ್ಮೆ ಅಭಿಷೇಕ ಮಾಡ್ತಾನೆ. ನಿನಗೇನು ತ್ರಾಸು? ಆ ಶಿವಪ್ಪನ ಏನು ಅಂದಲ್ಲ, ಯಾಕವ ತಣ್ಣೀರು ಹಾಕ್ತಿ ಅಂತಂದು. ನಿಂದೇನಲ್ಲ ಕಿಡ್ಡಿ ಓಕೆ ಏನಂತೀ ನೀನು? ನಾ ಬರವಲ್ಲ ಹೋಗಿ ಗುಡಿಗೆ. ಹಾಂ, ನಾ ಎಲ್ಲ ಆಮೇಲೆ ಹೊಕ್ಕನೆ ನಾನು ತಿಳಿದಾಗ.
ಅಯ್ಯ, ಏನು ಲಲಿತಕ್ಕ, ಏನೋ ಓಣ್ ಬಾಗಲ್ದಾಗ ಅಂತ ಕರ್ಯಾಕ್ ಬಂದ್ರೆ ಹಂಗೆ ಯಾಕ ಕೌ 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 ನಂಗೆ ನಾ ಹರ್ಕೊಂಡಂಗೆ ಹರ್ಕಂತಿಯಲ್ಲ?
ನೋಡ್ಲೆ ಹೇಮಿ, ನಾನು ಸುಮ್ಮನೆ ಬಾಯಿ ಹಚ್ಚಬಾರ್ದು ಅಂತ ಸುಮ್ಮನೆ ತಣ್ಣಗೆ ಹೋಗ್ಬಿಡು. ಅಷ್ಟಕ್ಕೂ ಕಾವು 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 ಅನ್ನೋದು ನಾಯಿ ಅಲ್ಲ, ಕಾಯಿ ಅದ. ನಾಯಿ ಆಗಿದ್ದೆ ಅಂದ್ರೆ ನಿನ್ನೇನಿಲ್ಲ, ಹಿಡ್ದು ಬಿಡ್ತಿದ್ದೆ. ಒಂದ ಸಲಕ ಬಾಯಾಗ ಪಾವ್ ಕೆಜಿ ಮಾಂಸ ಬರ್ಬೇಕತ್ ನಿಂದ, ಆ ನಮ್ನೆ ಹಿಡಿತೈತ್ ನೋಡು.
ನಾನು ಅದಕ್ಕೆ ಅನ್ಲಿಲ್ಲ ಪುಸಿ, ಬ್ಯಾಡ ಬಾ, ಅವ್ರು ತಿಳಿದಾಗ ಅವ್ರು ಹೋಗ್ಲಿ, ನಾವು ಹೋಗೋಣ ಅಂತಂದ್ರೆ ಏ ತಡಿ ಕರೆದು ಬರೋಣ ಅಂತ ಬಂದೆ. ನೋಡು ಈಗ ಬೇಸಿಗೆ ಹಬ್ಬದ ದಿವಸ ಅನಿಸ್ಕೋಬೇಕಾತಿಕ್ಕಿ ಕುಟಾಗ ಲಲಿತಕ್ಕನ್ ಕುಟಾಗ. ಯಾಕ ಲಲಿತಕ್ಕನ ತೀರ ಬಯಕತ್ತಾಳವ ಈಗೀಗಂತ. ಹ್ಞೂ,
ಬರ್ಲೆ ಬರ್ಲೆ ಇಲ್ಲಿ, ಏನೇನಾರ ಅನ್ಕಂತ ಹೋಕ್ಕೇನ ನೀನ? ಮತ್ ನೀನ್ ಅನ್ನೋದು ಯಾರಿಗೆ ಲೆಕ್ಕಕ್ಕೆ ಬರಂಗಿಲ್ಲ. ಮತ್ ನಾವೇನಾರ ಅಂದ್ರೆ ಹಂಗ ಏಟ್ನಾಗ ಪಟ್ಟಿ ಹಿಡಿತಾಳ. ಎದ್ದೇಳಲ್ಲಿ ಸುಮ್ಮನೆ, ಇನ್ನೂ ಏಟ ತನಕ ಕತ್ಕೊಂತ ಕುಂದಿರ್ತೀವಿ? ಹೇಳು, ಏನಾಗೋದಿಲ್ಲ. ಎದ್ದೋಟ್ ಕೈಕಾಲು ಮರ್ತೋಕ ಹೊಸ ಹಣ್ಣು ಪಳಾರ ಎಲ್ಲ ತಂದಾನಿ, ಒಟ್ಟು ಕೈಕಾಲು ಮರ್ತೊಕೊಂಡ್ ತಿಂದು ರಾಣಿಯಾಗ ಗುಡಿಗೆ ಹೋಗ್ಬರೋಣಂತ, ಸಮಾಧಾನ ಆಕತ್ ಮನ್ಸಿಗೆ. ಒಲ್ಲೆ ವಾರಲ್ತಕ್ಕ ನಾನು ತಿನ್ನಾಕು ಒಲ್ಲೆ, ಗುಡಿ ಬರಾಕು ಒಲ್ಲೆ. ನನ್ನ ಮನ್ಯಾಗ ಇದ್ದು ಬಿಡ್ತಾನೆ ನಾನು, ನನಗೆಲ್ಲೇ ಬರಕ್ಕೆ ಮನಸ್ಸಿಲ್ಲ. ಬ್ಯಾಡ ಹೇಳ, ನೀವು ಒಬ್ಬಕ್ಕೆ ಮನ್ಯಾಗಿರೋದು. ಈಗ ನೋಡಿದ್ನಲ್ಲ ನಿನ್ನ ಆತ, ನನ್ನ ಜೊತೆಗೆ ಇರ್ಬೇಕು ನೀನು. ಇಂಥವೇನಾರ ಅನಾಹುತ ಮಾಡ್ಕೊಳಂಗಲ್ಲ ಅಂತಂದು ನನಗೆ ಭಾಷೆ ಕೊಡು. ನನ್ನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡು. ಇಲ್ಲ ವಾಲಂತಕ, ಮತ್ತೆ ನಾಣೆ ಮಾಡೋದು ಮಾಡ್ಕೊಳಂಗಲ್ತ. ನೀನು ಇಷ್ಟೆಲ್ಲ ಕಾಳಜಿ ತೋರ್ಸಕತ್ತಿದ್ದಿ, ನಾನು ತಪ್ಪು ಮಾಡಿಬಿಟ್ಟೆ. ಇರ್ಲಿ ಬಿಡು, ಸರಿ, ನಾ ಇಂಥವೆಲ್ಲ ಏನು ಮಾಡ್ಕೊಳಲ್ಲ, ನಿನ್ನ ಮೇಲೆ ಆಣೆ.
ಅಕ್ಕರ ಮನ್ಯಾಗ ಅದಿರೇನ್ರಿ?
ಹಾಂ ಅದೇ, ಬರ್ರಿ. ಯಾರು? ಬರ್ರಿ, ಒಳ ಬರ್ರಿ. ಓ ನೀವು ಬರ್ರಿ, ಕುತ್ಕೋರಿ. ಆರಾಮದಿರಿ? ಆರಾಮಾತ್ರಿ ಅಣ್ಣಾರ ನಿಮಗೆ?
ಏನು ಹೇಳಿದ್ರಿ ಅಕ್ಕರ, ಆರಾಮ ಅಂದ್ರೆ ಆರಾಮ, ಇಲ್ಲ ಅಂದ್ರೆ ಇಲ್ಲ. ಇನ್ನು ಡಾಕ್ಟರ್ ಟೀಚರ್ಸ್ ಮಾಡಿಲ್ಲ, ಆದ್ರೆ ಇನ್ನು ದವಾಖಾನೆಗೆ ಅದವಿ. ಆದ್ರೆ ನನ್ನ ಮಗ 3 ದಿವಸ ಆತ್ರಿ, ನಮ್ಮ ಮನೆ ಎಡ ಬಲ ಬಂದಿಲ್ಲ, ದವಾಖಾನೆಗೆ ಬಂದಿಲ್ಲ, ಎಲ್ಲಿ ಹೋಗ್ಯಾನ ಅಂತನೂ ಗೊತ್ತಾಗವಲ್ದು. ಅದಕ್ಕೆ ನಮಗೇನೋ ಅನುಮಾನ, ನೀವ ಏನೋ ಮಾಡ್ಸಿರ ಏನೋ ಅಂತಂದು ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೇವಿ. ಹಂಗೇನಾರ ಇತ್ತಂದ್ರೆ ನನ್ನ ಮಗನ ಬಿಟ್ಬಿಡ್ರಿ ಅಕ್ಕರ, ಪುಣ್ಯ ಬರ್ತೈತಿ. ಹಡತ್ತೆ ಹೊಟ್ಟೆ ಬೆಂಕಿ ಹತ್ತಂಗಾಗೈತ್ರಿ ಅಕ್ಕರ, ಮಗನ ಮಕ ನೋಡ್ಲಾರ್ದ 3 ದಿನ ಆತು.
ಏನಂತ ಮಾತಾಡ್ತೀರಿ? ನಮ್ಮ ಮಗನ್ ಬಿಟ್ಟು ಬಿಡ್ರಿ ಅಂದ್ರೆ ಈ ನಮ್ಮನೆ ಏನು ಕೂಡಕ್ಕೆ ಏನ್ರಿ ನಿಮ್ಮ ಮಗನ? ನೀವ ನೋಡ್ರಿ ಎಲ್ಲೆಲ್ಲಿ ಹೋಗ್ಯಾರ, ಎಲ್ಲಿ ಬಿಟ್ಟಾರ, ಏನ ಎತ್ತ, ವಿಚಾರ ಮಾಡ್ರಿ ಒಂದಿಟ್ಟು. ನಿಮ್ಮ ಕಳ್ಳು ಬಳ್ಳಿ ಕಡೆಗೆಲ್ಲ. ನಿಮ್ಮ ಒಂದೇ ಸ್ವಲ್ಪ ಬಂದು ಹಿಂಗಂದ್ರ ಅದೇನ ಅಂತಾರಲ್ಲ, ಒಳ್ಳೇದ್ ಮಾಡಾರಿ ಕಾಲಿಲ್ಲ ಅಂತಂದು ಸುಳ್ಳಲ್ಲಿ ನೋಡ್ರಿ ಅದು. ನಾವೇನ ಒಟ್ಟು ಬುದ್ಧಿ ಮಾತು ಹೇಳೋಣ ತಿದ್ಕೊಂತಾರನ ಅಂತಂದು ಹೇಳಿದ್ರೆ ನೀವು ನಮ್ಮೆಲ್ಲ ಮುರ್ಕೊಂಡ್ ಬೀಳಾಕತ್ತೀರಲ್ರಿ. ನಮಗೆ ಎದಕ್ ಬೇಕಾಗೈತೆ ನಿಮ್ಮ ಮನೆ ವಿಚಾರ?
ಇಲ್ರಿ ಅಕ್ಕಾರ, ತಪ್ಪು ತಿಳ್ಕೊಬೇಡ್ರಿ. ಅದು ಮಗ ಕಾಣ್ವಲ್ನಲ್ಲ, ಆ ಸಂಕಟಕ್ಕೆ ಆಕಿ ಹಂಗೆ ಮಾತಾಡಕತ್ತಾಳ. ನಮ್ಮಿಂದನೂ ತಪ್ಪಾಗೈತ್ರಿ ಅಕ್ಕಾರ. ನಾನು ಇವ್ರ ಮಗಳನ್ನ ಸೊಸೆ ಅಂತಂದು ಒಪ್ಕೊಳಕ್ ತಯಾರದನಿ. ಆದ್ರೆ ನಮ್ಮ ಮಾವನ ಮನೆಗೆ ಹೋಗಕ್ ನನಗೆ ಹೆದರಿಕೆ ಆಗೈತಿ. ಹೊಡೆದು ಬಡ್ದು ಮಾಡ್ಬಿಟ್ರ ಮೊದ್ಲು ಆರಾಮಿಲ್ಲದ ಮನುಷ್ಯ ನಾನು. ಅದಕ್ಕೆ ನಿಮ್ಮ ಮನೆಗೆ ಬಂದು ನಿಮ್ಮ ಕಡೆ ಕೇಳ್ಕೊಂಡು ಹೋಗೋಣ ನಿಮ್ಮ ಗಂಡನ ಅಂತ ನಿಮ್ಮ ಮನೆಗೆ ಬಂದ ನೋಡ್ರಿ ಅಕ್ಕಾರ. ಇದಕ್ಕೊಂದು ಏನಾರ ಪರಿಹಾರ ನೀವ ಮಾಡಿಸ್ರಿ. ಆ ದೇವ್ರು ನನಗೇನು ಶಿಕ್ಷೆ ಕೊಡ್ತಾನೋ ನಾನು ಅನ್ಭವ್ಸಕ್ ತಯಾರದನ್ರಿ ನಾವು ಸರ್ಕಾರದವ್ರು. ಆದ್ರೆ ನನ್ನ ಮಗನ್ ಮಾತ್ರ ಏನು ಎಳ್ಳಷ್ಟು ತಪ್ಪಿಲ್ರಿ. ಅವ್ರಿಗೆ ಮದುವೆ ಮಾಡಿಬಿಟ್ರೆ ಗಂಡ ಹೆಂಡತಿ ಚಲೋ ಇರ್ತಾರ್ರಿ. ಅದಕ್ಕೆ ಮದುವೆ ಮಾಡ್ಸಾರ ಅಂತ ಕೇಳಕ್ಕಾಗೇನ ಬಂದನ್ ನೋಡ್ರಿ.
ಓಹೋ, ಮಗನಿಗೆ ಮುಂಚೂ ಬಿಟ್ಕೊಂಡು ಹಿಂಗೆಲ್ಲ ಮಾಡಲ್ಲ ಅಂತ ನೀವೇ ಹೇಳ್ಕೊಟ್ಟು ಈಗ ಮಗ ಎಲ್ಲಿ ಹೋಗ್ಯಾನ, ನಾನ್ ಸೊಸೆ ಅಂತ ಒಪ್ಕೊಂತಾನೆ ಅವ್ರ ಮಗಳನ್ನ ಅಂತಂದು ಇಲ್ಲಿ ತನಕ ಬಂದಿಯೇ. ನೀ ಬೇಕಂತನ ನಮ್ಮ ಮೇಲೆ ಸೇಡ್ ತೀರಿಸ್ಕೋಬೇಕಂತನ ಹಿಂಗ್ ಮಾಡಿಯ, ಗೊತ್ತಾಯ್ತು ನನಗ. ನಿನ್ ಹೆಂಡತಿ ಚೂ ಬಿಟ್ಟು ಮುಂದಿಂದ ನೀ ಹೋಗು, ಹಿಂದಿಂದ ನಾ ಬರ್ತೇನೆ ಅಂತಂದು ಬಂದಿಯೇನ? ಏನ್ ಬೇಕಾಗಿತ್ತು? ಏನ್ ನಮ್ಮ ಪ್ರಾಣನ ಬೇಕಾಗೈತೆ? ನಮ್ ಗಂಡ ಹೆಂಡತಿದು ಹೇಳ್ಬಿಡು ಅತ್ಲಾಗ, ಅದನ್ನ ಕೊಟ್ಟ ಬಿಡ್ತೇವಿ. ಆಗಿದ್ದಾಗ್ಲತ್ತಾಗ.
ಇಲ್ಲವ ಇಲ್ಲವ ಸುಮಕ್ಕ, ಖರೇನ ನಾನು ಇಂಥದ್ದು ಏನು ಮಾಡಪ್ಪ ಅಂತ ಹೇಳ್ಕೊಟ್ಟಿಲ್ಲ ಅವನಿಗೆ. ನನಗೆ ಗೊತ್ತನೂ ಇಲ್ಲ ಆ ತಾಯಿ ನಿನ್ನ ಮಗಳು ಅನ್ನೋದನ್ನು ಸಹಿತಕ್ಕೆ. ನನಗೆ ಒಮ್ಮೆಗೆ ರಾಜ್ ಬಂದು ಹೇಳಿದ ಮೇಲೆ ಗೊತ್ತಾಗಿದ್ದು. ನಾನು ಅಂಥದ್ದೆಲ್ಲ ಮಾಡಿಲ್ಲವ, ನಾನು ನಿಜವಾಗ್ಲೂ ಬದ್ಲಾಗೇನವ. ಈ ಲಲಿತಕರು ಮತ್ತು ನಾ ಇವ್ರ ಮನೆಯವ್ರು ಬಂದು ನನಗೆ ದವಾಖಾನ್ಯಾಗ ಬುದ್ಧಿ ಹೇಳಿದ್ರು, ಅವಾಗ ಬದ್ಲಿ ಆದೆ ನಾನು. ಹೌದು, ನಾನು ಮನುಷ್ಯ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದು. ನನಗೆ ಗೊತ್ತಿಲ್ಲವ, ನಿಜವಾಗ್ಲೂ ಗೊತ್ತಿಲ್ಲ. ನೀನು ಹಿಂಗೆಲ್ಲ ಅಪವಾದ ಕೊಡ್ಬೇಡವ. ನಾವೇನ್ ಮಾಡೋಣವ, ನಿಮ್ಮ ಜೀವ ತಗೊಂಡು ನಮ್ಮ ಜೀವನ ಕತ್ರೆ ಒಳಗೈತಿ ಈಗ. ಏನೋ ದೇವ್ರ ದಯ ಇಟ್ಟು ಬದುಕೆಂದು ನಿಮ್ಮ ಮನೆ ತನಕ ಬಂದನಿ.
ಎಲ್ಲ ಮಾಡೋದೆಲ್ಲ ಮಾಡಿ ಈಗೇನು ಗೊತ್ತಿಲ್ಲ ಅನ್ನಂಗ ನಿಂತ್ಕಂದ್ರೆ ಸುಮ್ಬಿಡ್ತಿದ್ದೆ ನಾನು. ಹೊಕ್ಕನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ ಮೇಲೆ, ನಿನ್ ಹೆಂಡತಿ ಮೇಲೆ, ನಿನ್ ಮಗನ ಮೇಲೆ, ಮೂವರ ಮೇಲೆ ಕೇಸ್ ಹಾಕಿ ಬರ್ತಾನೆ. ಆ ಎಲ್ಲಿದ್ರು ಬಂದು ಪೊಲೀಸರು ಹುಡುಕ್ಕೊಂಡ್ ಬರ್ತಾರ, ನಾಯಿ ಹಿಡ್ಕೊಂಬಂದಂಗ ಬರ್ತಾರ. ಅವಾಗ ಹೊರ ಹುಡ್ತತ್ ನಿನ್ ಮಗ್ಗ. ಆ ಕಂಡರ್ ಮನಿ ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡ ನಾನು? ಈಗ ನನ್ನ ಮಗಳಲ್ಲಿ ಮನ್ಯಾಗ 3 ದಿವಸದಿದ್ದನ, ನಾವೆಷ್ಟು ಹೊಟ್ಟೆ ಉರ್ಸ್ಕೊಂಡೇವಿ. ಹೆಣ್ಮಕ್ಳು ಅಂದ್ರ ನಿನ್ನ ಲೆಕ್ಕಕ್ಕೆ ಇಲ್ಲೇನ?
ಹಂಗೆಲ್ಲ ಮಾಡ್ಬೇಡವ, ಪುಣ್ಯ ಬರ್ತೈತೆ ನಿನಗೆ. ಬೇಕಾದ್ರೆ ನೀನು ಕಾಲು ಬೀಳಂದ್ರೆ ಬೀಳ್ತಾನೆ. ಇರೋದು ಒಂದು ಮಗ, ಅವನ್ನ ನೆಚ್ಕೊಂಡು ನಾವು ಜೀವನ ಮಾಡಕತ್ತೀವಿ. ಅವನು ಜೈಲಿಗೆ ಹಾಕಿಸ್ ಕೂತ್ಕೊಂಡಿ ಅಂದ್ರೆ ಗಂಡನ್ನೂ ಜೈಲಿಗೆ ಕಳಿಸಿರಿ, ಈಗ ಮಗನೂ ಜೈಲಿಗೆ ಕಳಿಸ್ತೇವೆ ಅಂತೀರಿ. ನಾವು ಜೀವನ ಮಾಡೋದ್ರ ಹೆಂಗವ? ನನ್ನ ಮಗ ಅಂತ ತಪ್ಪೇನು ಮಾಡಿಲ್ಲ. ನಾನು ನಿನ್ನ ಮಗಳನ್ನ ಸೊಸೆ ಅಂತ ಒಪ್ಕೊಂಡನಲ್ಲ. ನೀವು ಮನಸ್ಸು ಮಾಡ್ರಿ ಬಿಡ್ರಿ, ಬೇಕಾದ್ರೆ ನಾನು ನಮ್ಮ ಮನೆಗೆ ತುಂಬಿಸ್ಕೊಂತೇನೆ ನಾನು. ಹಾಂ, ಕಂಪ್ಲೇಂಟ್ ಎಲ್ಲ ಕೊಡಕ್ಕೆ ಹೋಗ್ಬೇಡವ.
ನಾವ್ಯಾಕೆ ಕಳ್ಸಕ್ ಹೋಗಣ್ರಿ ಜೈಲಿಗೆ? ತಾನ್ ಮಾಡಿರೋ ಆಟಕ್ಕೆ ಅಂತ ಚಂದ ಒಂದ್ ಐತಿ ಅಂತ ಕೆಲಸ ಮಾಡ್ಯಾನ, ಅದಕ್ಕೆ ಹೋಗಿ ಕುತ್ಕೊಂಡಾನ. ನಮಗೇನು ಹಣೆ ಬರ್ಕಡ್ತೈತೆ ಅವ್ನ ಜೈಲಿಗೆ ಹಾಕ್ಸೋದು? ಮತ್ತ ನಮ್ಮ ನಾದ್ನಿಗೆ ಏನ್ ತುಸ ಕಿರುಕುಳ ಮಾಡ್ಯಾನೇನ್ರಿ ಅವನು? ಹಗರ ಮಾಡಿಲ್ಲ, ಏನ ನಿಮ್ಮನ್ನೊಂದ್ ಚಂದ ನೋಡ್ಕೊಂಡನ, ಅದಕ್ಕೆ ನೀವು ಅಷ್ಟು ಗೊಳ ಗೊಳ ಅನ್ನಕತ್ತೀರಿ ಗಂಡ ಅಂತಂದು. ನಮ್ಮ ಭಾಗ್ಯನ್ ಕೇಳ್ರಿ ಎಷ್ಟು ಹೊಟ್ಟೆ ಉರ್ಸ್ಯಾನ ಅನ್ನೋದು. ಭಾಗ್ಯನ ಮಗಳನ್ನ ನಿಮಗೆ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ. ಅದಕ್ಕ ಹಿಂಗ ಮಾತಾಡಕತ್ತೀರಿ ನೀವು.
ಹೌದ್ರಿ, ನಾ ತಪ್ಪು ಮಾಡಿ ನಾ ಒಪ್ಕೊಂತೀನಿ. ನನ್ನ ತಪ್ಪಿಗೆ ತಕ್ಕಂಥ ಶಿಕ್ಷೆನೂ ನಾನು ಅನುಭವಿಸ್ತೇನೆ. ನಾನು ಸಾಯೋ ಮಟ್ಟ ಜೈಲ್ನಾಗಿದ್ರು ಚಿಂತಿಲ್ಲ, ಆದ್ರೆ ನನ್ನ ಮಗನ ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ ಕೊಡ್ಬೇಡವ, ಪುಣ್ಯ ಬರ್ತೈತವ. ಬೇಕಾದ್ರೆ ನಾನು ನಿನ್ನ ಖಾಲಿ ಬೀಳ್ತೇನೆ. ಆದ್ರೆ
ಅಲ್ಲ, ನಾ ಹಿಂಗಂತಾನೆ ಅಂತ ನಡುವ ಏನ ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗ ಆಕಿ ಒಬ್ಬಾಕಿ ಅದಾಳ, ಆಕಿ ಮನ್ಯಾಗ ಅತ್ತಿ ಆಕಿ ಗಂಡ ಎಲ್ಲ ಅದಾರ, ಅವ್ರನ್ನ ವಿಚಾರ ಮಾಡ್ಬೇಕು ನೀವು. ನೀವು ಒಬ್ಬ ಹೆಣ್ಮಗಳ ಮುಂದೆ ನಿಂದಿಸ್ಕೊಂಡು ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂದ್ರೆ ಆಕಿ ಹೊಟ್ಟೆ ಆಕಿ ಮಾತಾಡಕತ್ತಾಳ. ಅದಕ್ಕೆ ನೀವು ಅವ್ರನ್ನ ಕೇಳ್ಬೇಕು. ಅವ್ರ ಅತ್ತಿ ಅವ್ರ ಗಂಡನ ಕೇಳಿದ್ರೆ ಏನಾರ ಹೇಳ್ತಾರ. ಗಂಡು ಮಕ್ಳಿದ್ದ ಬಂದು ಮಾತಾಡಿದ್ರೆ ನಾವೇನು ಹೇಳಕ್ಕಾಕತ್ ಹೇಳ್ರಿ?
ಆತು, ಏನಾರ ಆಗ್ಲಿ, ನಮ್ಮ ಮಾವ ಹೊಡೆದು ನನ್ನ ಜೀವ ಹೋದ್ರೂ ಚಿಂತಿಲ್ಲ. ನಮ್ಮ ಮಾವನ್ ಹೋಗಿ ಕಾಲ್ ಕಟ್ಕೊಂತೇನೆ ನಾನು. ಹೆಂಗಾರ ಮಾಡಿ ನನ್ನ ಮಗನ ಹುಡ್ಕಿಸ್ಕೊಡಪ್ಪ ಅಂತ ಕೇಳ್ಕೊಂತೇನೆ.
ಏ ಇಲ್ಲೋಡ, ನಾಚಿಕೆ ಮಾನ ಮರ್ಯಾದೆ ಉಳ್ಳವಾದ್ರೆ ನೀನ್ ನಮ್ಮನೆ ಹೊಸಲ್ ದಾಟಬಾರ್ದು. ನೀನೇನ ಇದ್ರು ಹೊಸಲಿಂದ ಹೊರ ನಿಂತ್ಕೊಂಡ್ ಮಾತಾಡು. ಏಯ್ ಸುಮ್ಮನೆ ಏನ್ ಮಾತಾಡ್ತಿಲ್ಲ? ಹೊಸಲಿಂದ ಹೊರ ನಿಂತ್ಕೊಂಡ್ ಮಾತಾಡಂದ್ರ ಏನ್ ಊರಾಗ ಗುಡ್ಯಾಗ ಏನ್ ಇಡ್ಬೇಕಂತ ಮಾಡಿ ಏನ್ ಪಂಚಾಯತ್ಗೇನ? ನಾಲ್ಕು ಮಂದಿ ನೋಡಿದ್ರೆ ಏನ್ ಅನ್ಕೊಂತಾರ? ಸುಮ್ಮನಿರ, ಹಂಗೆಲ್ಲ ಏನ್ ಮಾತಾಡ್ಬೇಡ. ಬೇಕಾದ್ರೆ ಇಲ್ಲೇ ಕರ್ಸಿದ್ರ ಆತ್ ನಿನ್ ಗಂಡನ ನಿಮ್ಮ ಅತ್ತಿನ ಕುಡೆ. ಏಯ್ ಲಲಿತಕ್ಕ ಸುಮ್ಮನಿರ, ಹೋಗ್ಲತ್ಲಾಗ ಹಾದ್ಯಾಗ ಹೋಗ ಬೀದ್ಯಾಗ ಹೋಗ ನಾಯಿಗಳನ್ನೆಲ್ಲ ನಿಮ್ಮನೆ ಕರೆಸ್ಕೊಂಡು ಯಾಕೆ ಅವ್ರ ಪಂಚಾಯತಿ ಮಾಡ್ತೀವಿ? ಅವ್ರಿಗೆಲ್ಲ ಅನುಕೂಲ ಆಕತ್ ಅಲ್ಲಿ ಇಟ್ಕೋವಲ್ರಕ್ಕ. ನಮ್ಗೇನ್ ಹಣೆ ಬರ್ಕಾಡ್ತತೆ? ಹೋದ್ರ ಹೋಕತಿ ಹಾಗೆ ತಾಯಿ ತಂದೆ ಬೇಡ ಅಂತಂದ್ ಬಿಟ್ಟು ಹೋದ್ ಬಳಕ ಆಕೆ ನನ್ನ ಮಗಳಲ್ಲ, ನಾನು ಆಕೆ ತಾಯಿ ಅಲ್ಲ. ಹೋಗ್ಲಿ, ಎಲ್ಲರ ಪಂಚಾಯತಿಗೆ ಮಾಡ್ಕೆಲ್ಲಿ.
ಸುಮ್ಮನಿರಲೇ, ಸ್ವಲ್ಪ ಸಮಾಧಾನ ಮಾಡ್ಕ್ಯ. ಹಂಗ ಉರ್ರ ಅಂತ ನಿಂತ್ಬಿಟ್ರೆ ಹೆಂಗಾಕತ್ ಹೇಳು? ಆತ, ನಿನ್ ಮಾತಿಗೆ ಮರ್ಯಾದೆ ಕೊಟ್ಟು ಲಲಿತಕ ಸುಮ್ಮನೆ ನಿಂದಿರ್ತಾನೆ. ಅದೇನ್ ಮಾಡ್ತೀಯ ತೀರ್ಮಾನ ಮಾಡಿ ನೀನು. ಅಷ್ಟು ಹೇಳಿದಲ್ಲ, ನೀವೊಂದು ಸುಮ್ಮನಿರು, ನಾ ಎಲ್ಲ ಬರಾಬರಿ ಮಾಡ್ತಾನೆ ಅದನ್ನ. ಬರ್ಲಿ, ಇವ್ರನ್ನ ಕರೆ ಕಳಿಸ್ತಾನೆ.